ಹೇಗೆ ಹೋಗಿ ಹೋಗಿ ನೀರ ಪಾತ್ರೆ ಇರಪ್ಪ ಬಡಾ ಬಷ್ಟೆ ನೀ ಪಾತ್ರೆ ಇರಪ್ಪ ಕೂಡ ಯುನಿಕ್ ಯಾವೆ ಫೋನು ಅಂತ ಉದು ಇರಪ್ಪ ಲೋಕ ಡೌನ್ ಮಾಡ್ಕೊಳ್ಳಿ ಯಾನ

ಕೃಷಿ ಕೊತ್ತು ಮಾಡ್ತಾರೆ ಪಕ್ಷದ ಪರಿಸ್ಥಿತಿ ನಾವು ಅದರ ಬಗ್ಗೆ ಮಾತಾಡ್ತೀವಿ ಮಾತ್ರ ಕರೆ ಇನ್ನು ನಾವು ಮಾತಾಡ್ತೀವಿ ಬೇರೋದಲ್ಲ ಇದಕ್ಕೆ ಟೆನ್ಷನ್ ತಗೋಬಹುದು ಚೇಂಜ್ಮೆಂಟ್ ತಗೋಬಹುದು ಯಾವುದು ಇರಲಿ ಅಂತ ಯಾರು ಟೆನ್ಷನ್ ತಗೋಬಹುದು ಯಾವ ನಿರ್ಣಯ ತಗೋತಾರೋ ಅದರ ಪ್ರಕಾರ ನಾವು ತಗೋತೀವಿ ಒಂದು ಸಿಕ್ಕಿ ಹೋಗಿ ಡಾಕ್ಟರ್ ಯಾರು ಇರಲಿ ಮಾಟಿ ಡ್ಯಾಮೇಜ್ ಸ್ಟೇಮೆಂಟ್ ಕೂಡ ಒಂದು ಬಹಳ ದೊಡ್ಡ ಕೋನ ನಾವು ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ ಯತೀಂದ್ರ ಅವ್ರಿಗೆ ಯಾಕೆ ನೋಟಿಸ್ ಕೊಡಲ್ಲ ಅಂತ ಪ್ರಶ್ನೆಯನ್ನ ಇಕ್ಬಾಲ್ ಹುಸೇನ್ ಅವ್ರು ಮಾಡಿದ್ದಾರೆ